ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನನ್ನ ಹೆಸರು ರೇಖಾ. ಸ್ನೇಹಿತರೆ, ನಾನಿವತ್ತು ಮೆಂತ್ಯ ಸೊಪ್ಪಿನ ಪಲಾವನ್ನು ಮಾಡ್ತಾಯಿದ್ದೀನಿ. ಭಾಳ ರುಚಿಕರವಾಗಿರುತ್ತೆ, ಮಾಡಲಿಕ್ಕೆ ಕೂಡ ತುಂಬ ಸುಲಭ, ಈ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಾನು ನನ್ನ ಕೈಯಲ್ಲಿ ಒಂದು ಇಡೀ ಆಗುವಷ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೆ. ಅಂದರೆ ಅರ್ಧ ಕಪ್ ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೆ. ಎಲೆ ಎಲೆ ಮಾತ್ರ ಬಿಡಿಸಿ ಚೆನ್ನಾಗಿ ನೀರಲ್ಲಿ ತೊಳೆದು ನಾನು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡೋಂಗಿಲ್ಲ. ಈಗ ನೆಕ್ಸ್ಟ್ ಬಂದು ನಾನು ಒಂದು ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಹತ್ತು ನಿಮಿಷಗಳ ಕಾಲ ನೆನೆಸಿಡಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊತೀನಿ. ಮಾಮೂಲಿ ಸೋನಾ ಮಸೂರಿ ಅಕ್ಕಿ, ನಿಮಗೆ ಸೊಸೈಟಿ ಅಕ್ಕಿ ಇತ್ತು ಅಂದರೆ ಅದರಲ್ಲೂ ಕೂಡ ಮಾಡ್ಕೋಬೋದು, ಭಾಳ ರುಚಿಯಾಗಿ ಬರುತ್ತೆ ಅದರಲ್ಲೂ ಕೂಡ. ಈಗ ನಾನು ಈ ಅಕ್ಕಿನ ಚೆನ್ನಾಗಿ ತೊಳ್ಕೊಬರ್ತೀನಿ. ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ಅಕ್ಕಿನ ತೊಳ್ಕೊಬೇಕಾಗುತ್ತೆ. ಈಗ ಅಕ್ಕಿನ ತೊಳೆದಿದ್ದಾಯಿತು, ನೆನೆಸಿಡ್ತೀನಿ ಹತ್ತು ನಿಮಿಷಗಳ ಕಾಲ. ಈಗ ರುಬ್ಬೋ ಅಂಥ ಮಸಾಲೆನ ನೋಡ್ಕೊಳ್ಳೋಣ. ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಇಳುಕು ಬೆಳ್ಳುಳ್ಳಿ, ಒಂದು ಕಾಲು ಇಂಚಾಗುವಷ್ಟು ಹಸಿ ಶುಂಠಿ, ಇಲ್ಲಿ ಬರ್ತಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಅದಾದ ನಂತರ ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಸುಮಾರು ಒಂದು ಅರ್ಧ ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ರುಬ್ಬೋಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬರ್ತೀನಿ. ಮಸಾಲೆ ಚೆನ್ನಾಗಿ ನುಣ್ಣಗೆ ನುರಿದ್ರೆ ನಾವು ಮಾಡುವಂಥ ಪದಾರ್ಥ ಭಾಳ ರುಚಿಯಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ನುರಿದಿದ್ದಾಯಿತು. ಖಾರ ಈ ರೀತಿ ಇರಬೇಕು. ಈಗ ನಾನು ಸ್ಟವ್ ಹಚ್ಕೊಂಡು, ಇವತ್ತು ನಾನು ಕಡಾಯಲ್ಲೇ ಮಾಡ್ತಾಯಿದ್ದೀನಿ, ಕುಕ್ಕರ್ ಏನು ಬಳಸ್ತಾ ಇಲ್ಲ. ಕಡಾಯಿ ಬಿಸಿ ಆದ ತಕ್ಷಣ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಎಣ್ಣೆ ಕಮ್ಮಿ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಎಣ್ಣೆ ಕಮ್ಮಿ, ಯಾಕೆಂದರೆ ನನಗೆ ಹುಷಾರಿಲ್ಲದೆ ತುಂಬ ದಿನ ಆಗೋಯ್ತು, ಅದಕ್ಕೋಸ್ಕರ. ಕಡೆ ಮಸಾಲೆಗಳನ್ನು ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಚಕ್ರ ಮೊಗ್ಗು, ಪಲಾವ್ ಎಲೆ ಮತ್ತು ಕಲ್ಲುವು ಇಷ್ಟನ್ನು ತೊಗೊಂಡಿದ್ದೀನಿ ಕಡೆ ಮಸಾಲೆನ ನಾನು ಚೆನ್ನಾಗಿ. ಆಮೇಲೆ ಸೋಂಪು ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು. ಅದಾದ ತಕ್ಷಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂಬಣ್ಣ ಬರೋ ತನಕ ಹುರ್ಕೊತೀನಿ. ಚೆನ್ನಾಗಿ ಈರುಳ್ಳಿ ಒಂಬಣ್ಣ ಬರಬೇಕು ನೋಡಿ ಈ ರೀತಿ. ಆಮೇಲೆ ಅದಾದ ನಂತರ ನಾನು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಏನಿದೆ ಅದನ್ನು ಸೇರಿಸ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಆ ರೀತಿ ಹುರ್ಕೊತೀನಿ ಸ್ವಲ್ಪ. ಅದಾದ ನಂತರ ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಈ ಖಾರ ರುಬ್ಬಿ ನೀವು ಮೆಂತ್ಯ ಸೊಪ್ಪಿನ ಬಾತನ್ನ ಮಾಡಿಕೊಂಡ್ರೆ ಬಹಳ ರುಚಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಇವಾಗ ಹಾಕೋದ್ರಿಂದ ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಅದಾದ ನಂತರ ನಾನು ತೊಳೆದಿಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ನಾನು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿಲ್ಲ. ಕಟ್ ಮಾಡಿದ್ರೆ ವಿಪರೀತ ಕೈ ಬರುತ್ತೆ, ಮನೇಲಿ ಮಕ್ಕಳು ಸ್ವಲ್ಪ ತಿನ್ನೋದು ಕಷ್ಟಪಡ್ತಾರೆ ಅಂತ ನಾನು ಹಂಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂದೋಗುತ್ತೆ ಇದು, ಇದೇನು ನಮಗೆ ಬಾಯಿಗೆ ಸಿಗೋದಿಲ್ಲ.
ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಮೆಂತ್ಯ ಸೊಪ್ಪಿಂದು. ಅದಾದಮೇಲೆ ನಾನು ಒಂದು ಕಪ್ ಆಗುವಷ್ಟು ಫ್ರೋಝನ್ ಪೀಸ್ನ ತೊಗೊಂಡಿದ್ದೀನಿ. ನೀವು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ಒಣ ಬಟಾಣಿನ ನೆನೆಸಿ ಹಾಕ್ಕೋಬೋದು. ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಹಂಗಾಗಿ ನಾನು ಈ ಫ್ರೋಝನ್ ಪೀಸ್ನ ತೊಗೊಂಡಿದ್ದೀನಿ. ಹಸಿ ಬಟಾಣಿ ಇದ್ದರೂ ಕೂಡ ಚೆನ್ನಾಗಾಗುತ್ತೆ. ಅದಾದ ನಂತರ ನಾನು ಮಿಕ್ಸಿ ಜಾರನ್ನ ತೊಳೆದು ಒಂದೇ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೆ. ಅದಾದಮೇಲೆ ನೆನೆಸಿಟ್ಟಿರುವಂಥ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ನಾವು ಈ ರೀತಿ ಕಡಾಯಿಗಳಲ್ಲಿ ಮೆಂತ್ಯ ಬಾತೆಲ್ಲ ಅಂದರೆ ಯಾವುದೇ ರೀತಿ ಪಲಾವ್ಗಳನ್ನು ಮಾಡ್ಕೊಳ್ಳುವಾಗ ನಾವು ಕಾಯಿಸಿರೋ ಅಂಥ ನೀರನ್ನ ಹಾಕ್ಕೊಳ್ಳೋದು ಭಾಳ ಉತ್ತಮ. ಯಾಕೆಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ತಣ್ಣೀರನ್ನ ಹಾಕ್ಕೊಳ್ಳೋದು ಬೇಡ ಅಂತ ಚೆನ್ನಾಗಿ ಕಾಯಿಸಿರೋ ಅಂಥ ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಅಕ್ಕಿನ ಅಳತೆ ಮಾಡಿದಂಥ ಗ್ಲಾಸ್ ಏನಿತ್ತು ಅದರಲ್ಲಿ ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ ಮುಂಚೆನೇ. ಚೆನ್ನಾಗಿ ಕುದೀತಾ ಐತೆ ನೀರು ಕೂಡ. ಈಗ ನಾನು ಆ ನೀರನ್ನ ಬಗ್ಗಿಸ್ಕೊತೀನಿ. ನಾನು ಮಾಡಿದಂಥ ಒಗ್ಗರಣೆ ಮತ್ತು ಮಿಕ್ಸ್ ಮಾಡದಿರೋಂಥ ಅಕ್ಕಿ ಏನಿತ್ತು, ನಾನು ಮಿಕ್ಸ್ ಮಾಡಿರೋಂಥ ಅಕ್ಕಿ ಅದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಖಾರನ ಚೆಕ್ ಮಾಡಿದಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಹಂಗಾಗಿ ನಾನು ಲಿಡ್ನ ಕ್ಲೋಸ್ ಮಾಡಿ ಕುದಿ ಬರೋ ತನಕ ಹೈ ಫ್ಲೇಮಲ್ಲಿ, ಕುದಿ ಬಂದ ನಂತರ ಸಿಮ್ಮಲ್ಲಿ ಬಿಟ್ಬಿಡ್ತೀನಿ. ಸಿಮ್ಮಲ್ಲಿ ಬಿಟ್ಟು ಬೇಯಿಸ್ಕೊಳ್ಳೋದ್ರಿಂದ ಭಾಳ ಚೆನ್ನಾಗಾಗುತ್ತೆ ಅನ್ನ ಎಲ್ಲ ಚೆನ್ನಾಗಿ ಉದುದ್ರಾಗಿ ಉದುದ್ವಾಗಿ ಅನ್ನ ಆಗುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಜಾಸ್ತಿ ಕಲರ್ಗಳನ್ನು ಬಳಸೋದಿಲ್ಲ. ಅರಿಶಿನ ಪುಡಿನೂ ಕೂಡ ಮೀಡಿಯಮಾಗಿ ಎಷ್ಟು ಹಾಕಬೇಕೋ ಅಷ್ಟನ್ನು ಹಾಕಿದ್ದೀನಿ ಕರೆಕ್ಟಾಗಿ. ನೋಡಿ ನಾನು ಮಾಡಿದಂಥ ಪಲಾವ್ ಭಾಳ ರುಚಿಯಾಗಿ ಬಂದಿತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಇದು. ಒಮ್ಮೆ ನಿಮ್ಮ ಮನೇಲಿ ಈ ರೀತಿ ಖಾರ ರುಬ್ಬಿ ಮೆಂತ್ಯ ಸೊಪ್ಪಿನ ಪಲಾವ್ನ ಮಾಡಿ ನೋಡಿ. ಈಸಿ ಕೂಡ ಮಾಡೋದು, ತುಂಬ ಮಸಾಲೆ ಮಸಾಲೆ ಎಲ್ಲ ಏನಿರಲ್ಲ, ಭಾಳ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಭಾಳ ರುಚಿಯಾಗಿ ಬಂದಿತ್ತು. ನಾನು ಇದನ್ನು ಮೊಸರು ಗೊಜ್ಜು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಇವತ್ತು ಬೇಡಿಕೆ ಇದ್ದಿದ್ದು ಎಲ್ಲ ಆಂಧ್ರ ಸ್ಟೈಲು ಮೆಂತ್ಯ ಸೊಪ್ಪಿನ ಪಪ್ಪು ಮಾಡು ಅಂತ. ನಾನಿಲ್ಲ ಮೆಂತ್ಯ ಸೊಪ್ಪಿನ ಪಲಾವ್ನೇ ಮಾಡೋದು ಅಂತ ಮಾಡಿದೆ. ಎಲ್ಲರೂ ಕೂಡ ಖುಷಿ ಪಟ್ಕೊಂಡು ತಿಂದರು, ಭಾಳ ಚೆನ್ನಾಗಿ ಬಂದಿತ್ತು ಕೂಡ. ಸ್ನೇಹಿತರೆ, ಯಾರೆಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಪ್ ನನಗೆ ಫಾಲೋ ಮಾಡಿ ನನ್ನ ಒಂದು ಫೇಸ್ಬುಕ್ ಪೇಜನ್ನು. ಆಮೇಲೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. Thank you so much. ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರಾ ನನ್ನನ್ನು. ಎಲ್ರಿಗೂ ಕೂಡ ನಮಸ್ಕಾರ. ಪ್ಲೀಸ್ ಸಪೋರ್ಟ್ ಮಾಡಿ.